ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ನೀವು ಈ ಪ್ರೇತ, ಭೂತ, ದೆವ್ವಗಳು, ಆತ್ಮಗಳು ಇಂಥವುಗಳು ಜೊತೆಯಲ್ಲಿ ಬ್ರಹ್ಮರಾಕ್ಷಸಿ ಅಂತ ಕೇಸುಗಳನ್ನು ಕೂಡ ನೀವು ಹ್ಯಾಂಡಲ್ ಮಾಡಿರೋ ಘಟನೆಗಳು ನಮ್ಮ ವಿಡಿಯೋಗಳಲ್ಲೇ ಹೇಳಿದ್ದೀರ.
ಭಾಳಷ್ಟಿದೆ.
ಸೊ ಕೆಲವೊಂದು ಕೇಸುಗಳೇನೆಂದರೆ rakta pishachi ಅಂತ ನಾವು ಕರಿತೀವಿ, ಇಲ್ಲ ಬ್ರಹ್ಮ ರಾಕ್ಷಸಿನೇ ಅಂತ ಅಂದ್ಕೊಳ್ಳೋಣ. ಸೊ ಅಂದರೆ ದೈತ್ವದ ಯಾವುದೋ ಒಂದು ಕ್ರೂರವಾದ ಒಂದು ಆತ್ಮನೋ ಇಲ್ಲ ಅದೊಂದು ಶಕ್ತಿ. ಸೊ ಮನುಷ್ಯನ ದೇಹದಲ್ಲಿ ರಕ್ತ ಕಣಗಳನ್ನ ತಿನ್ನುತ್ತೆ ಅಂದರೆ ಈಗ ಹೀರ್ಬಿಡುತ್ತೆ ಮನುಷ್ಯನ. ತುಂಬ ಗಟ್ಟಿಯಾಗಿರೋ ಮನುಷ್ಯ ಬಂದು ಆ ಥರದ್ದು ಏನಾದರೂ ಸಮಸ್ಯೆಗೆ ಸಿಕ್ಕಾಕೊಂಡ್ರೆ ತುಂಬ ತೆಳ್ಳಕ್ಕಾಗ್ಬಿಡ್ತಾರೆ, ಇಲ್ಲಾಂದರೆ ಮೈಯಲ್ಲಿರೋ ಶಕ್ತಿ ಕಳ್ಕೊತಾರೆ. ಅವರನ್ನು ಯಾವುದೋ ಒಂದು ಏನೋ ರಕ್ತ ಪಿಶಾಚಿನೋ ಇನ್ನೊಂದು ಯಾವುದೋ ಒಂದು ಅವರಲ್ಲಿರೋ ಎಲ್ಲ ಮೈಯಲ್ಲಿರೋ ಸಾರಾಂಶ ಎಳ್ಕೊಂಬಿಡುತ್ತೆ, ರಕ್ತ ತಿನ್ನು ಕುಡಿದ್ಬಿಡುತ್ತೆ ಅನ್ನೋ ಥರ ಇವು ಸುಮಾರು ಹಿಸ್ಟ್ರಿ ಹಳೇ ಪೂರ್ವಿಕರಿಂದ ನಾವು ಕೇಳೋವಂಥದ್ದು ವಿಚಾರಗಳು ಇವೆಲ್ಲ ನಾವು ಕೇಳಿದ್ದೀವಿ. ಸೊ ಈ ಥರ ಕೇಸುಗಳು ನಿಮ್ಮ ಗಮನದಲ್ಲಿ ಯಾವುದಾದ್ರೂ ಬಂದಿದ್ದರೆ ಇದು ಯಾವ ರೀತಿ ಒಂದು ಕೇಸು? ಇದು ಆಸ್ಪತ್ರೆಗಳಲ್ಲಿ ಕೂಡ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೂಡ ರಕ್ತ ಕಣಗಳನ್ನ ತಿನ್ನೋದು ಕೆಲವೊಂದು ಕಾಯಿಲೆ ಅಂತ ಅವರು ಅದನ್ನು ಬಿಂಬಿಸ್ತಾರೆ. ಬಟ್ ಇದು ಬೇರೆ ರೀತಿಯಲ್ಲೂ ಇರುತ್ತೆ. ಆತ್ಮಗಳದ್ದು ಸಮಸ್ಯೆಗಳಿರ್ಬೋದು, ಇಲ್ಲ ರಕ್ತ ಪಿಶಾಚಿಗಳು, ಇಲ್ಲ ಬ್ರಹ್ಮ ರಾಕ್ಷಸಿಗಳದ್ದು ಇರುತ್ತೆ. ಸೊ ಈ ಕೇಸುಗಳು ನಿಮ್ಮ ಒಂದು ಅಂಡರಲ್ಲಿ ಬಂದಾಗ ಸೊ ಯಾವ ಥರದ್ದು ಇದನ್ನು ನೀವು ಇಂಥದ್ದೇ ಅಂತ ಗುರುತಿಸ್ತೀರಾ?
ನನ್ನ ಎಪಿಸೋಡ್ಗಳಲ್ಲಿ ಹೇಳ್ದಂಗೆ ಬ್ರಹ್ಮ ರಾಕ್ಷಸಿದು ಸುಮಾರು ಕೇಸ್ಗಳು ನಾನು ಅದರೆಲ್ಲ ಯೂಟ್ಯೂಬಲ್ಲಿ ತೋರ್ಸೋಕ್ಕಾಗಲ್ಲ. ಕೆಲವು ವಿಚಿತ್ರವಾಗಿರೋ ಮಾತ್ರನೇ ನಾನು ಯೂಟ್ಯೂಬಲ್ಲಿ ಅನೌನ್ಸ್ ಮಾಡೋದು.
ಹೌದು.
ಇದು ಡೈಲಿ ಕೇಸ್ ಅಟೆಂಡ್ ಮಾಡ್ತಿದ್ದೆ, ಅವೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಞೂ
100ಕ್ಕೆ 90%, 80% ಆರ್ಡಿನರಿ ಕೇಸ್ಗಳಲ್ಲಿ ಅನುಭವಿಸ್ತಾರೋ ಭಾಳಷ್ಟು ಜನ ಇರ್ತಾರೆ.
ಹ್ಞೂ
ಈ rakta pishachi, ಈ ಬ್ರಹ್ಮ ಪಿಶಾಚಿ ಅನ್ನೋದು ವಿಶೇಷವಾದಂಥ ಶಕ್ತಿ ಇರ್ತಕ್ಕಂಥ ಕೆಲವು ಗಟ್ಟಿತನ ಇರ್ತಕ್ಕಂಥ ಆತ್ಮಗಳವು.
ಹ್ಞೂ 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 ಹ್ಞೂ
ಅವು ಯಾವುದಕ್ಕೂ ಬಗ್ಗಲ್ಲ. ಏಯ್, ನಾನು ಹೋಗಲ್ಲ, ನನಗೆ ಮಾಂಸ ಮಾಡಿಕ್ಕು, ನನಗೆ ಒಬ್ಬಟ್ಟು ಮಾಡಿಕ್ಕು, ನಾನು ಕುಡಿಯೋದಕ್ಕೆ ತಂದುಕೊಡು, ಆಮೇಲೆ ಹೋಯ್ತೀನಿ.
ಹೌದು,
ಈ ಥರ ಆಟ ಮಾಡಿರೋದು ನೀವು ಕೇಳಿದ್ದೀರ ಹಳ್ಳಿಗಳಲ್ಲಿ.
ಸಿಗ್ತವೆ ಸಿಗ್ತವೆ.
ನನಗೆ ಒಬ್ಬಟ್ಟು ಮಾಡಿಕ್ಕು ಹೋಯ್ತೀನಿ, ನನಗೆ ಮಾಂಸ ಮಾಡಿಕ್ಕು ಹೋಯ್ತೀನಿ, ತಿಂದ್ಬಿಟ್ರೆ ಏನು ಮಾಡ್ತಾರೆ, ತಿರುಗಿ ಬೆಳಗ್ಗೆ ವಾಪಸ್ ಬರ್ತವೆ.
ಹ್ಞೂ
ಈ ಥರದ್ದೆಲ್ಲ ಕೇಳಿಸ್ಕೊಂಡಿದ್ದೀರ.
ಹ್ಞೂ
ಬಟ್ ಆದರೆ ಇಲ್ಲಿ ಏನಂದರೆ,
ಹ್ಞೂ
ಒಂದು ಲೇಡಿಗೆ ಹೆಚ್ಚು ಕಮ್ಮಿ 45 ವರ್ಷ, 50 ವರ್ಷ ಆಸ್ಪಾಸು, 25 ವರ್ಷ ಆಗಿದೆ ಮದುವೆ ಆಗಿ.
ಹ್ಞೂ ಹ್ಞೂ
ಅವ್ರ ಯಜಮಾನ್ರಿಗೆ ಬಂದು ಹೆಚ್ಚು ಕಮ್ಮಿ ಒಂದು 55 ವರ್ಷ.
ಹ್ಞೂ
ಆ ಲೇಡಿಗೆ ಒಂದು rakta pishachi ಅಂತೀನಿ ಇದನ್ನು, ನನ್ನ ಒಂದು ಲೆಕ್ಕಾಚಾರ. rakta pishachi ಅಂದರೆ ಒಬ್ಬ ಮುಸ್ಲಿಂ ಮಾಂತ್ರಿಕ, ನಾನಲ್ಲಿ ಜಡ್ಜ್ ಮಾಡಿದಾಗ ನೋಡಿದಾಗ ನನಗೆ ಸಿಕ್ಕಿದ ರಿಸಲ್ಟು.
ಹ್ಞೂ ಸೊ ನಿಮ್ಮ ಧ್ಯಾನದಲ್ಲಿ ಕಾಣಿಸಿರೋದು ನಿಮಗೆ, ನಿಮ್ಮ ಧ್ಯಾನದಲ್ಲಿ ನಿಮ್ಮ ಒಂದು ಇದಕ್ಕೆ ಹೋಗ್ತಿರಲ್ಲ ನೀವು ಸಮಾಧಿಗೆ, ಸೊ ಆವಾಗ ಕಂಡಿರೋದು.
ಹಾಂ, ಹೌದು ಹೌದು, ಆವಾಗ ನನ್ನ ಕಣ್ಣಿಗೆ ಕಾಣಿಸ್ತಾರೆ ಅವರು. ಸತ್ತಾಗ ಯಾವ ಬಟ್ಟೆಯಲ್ಲಿ ಯಾವ ಸ್ಥಿತಿಲಿ ಇರ್ತಾರೆ, ಆ ಸ್ಥಿತಿ ನನ್ನ ಕಣ್ಣು ಮುಂದೆ ಗೋಚರ ಆಗ್ತದೆ.
ಹ್ಞೂ
ಅವನೊಬ್ಬ ಮುಸ್ಲಿಂ ಮಾಂತ್ರಿಕ, fakira, ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ, ಏನೋ ಇರ್ಬೋದು, ಮಂತ್ರಿಕ ಇರ್ಬೋದು, ಇನ್ನೊಂದು ನಮ್ಗೆ ಗೊತ್ತಾಗಲ್ಲ, ಬಾಬಾ ಅಂತ ಕರಿತೀವಿ, ಗೊತ್ತಾಗಲ್ಲ ನಮಗೆ.
ಸೊ ಬಾಬಾಗಳಂತ ಕರಿತೀವಲ್ಲ.
ಅವ್ರನ್ನ ನೋಡ್ತೀವಿ ಅಷ್ಟೇ ಹೊರತು ಅವ್ರನ್ನ ಜಾಸ್ತಿ ವಿಮರ್ಶೆಗೆ ಹೋಗಲ್ಲ. ನೀನು ಯಾರು, ಯಾವ ಊರು, ಎಲ್ಲಿ ಸತ್ತೆ, ಏನು ಮಾಡಿದೆ ಕೇಳಲ್ಲ ನಾನು. ನಂದೇನು ಒಂದು ಧ್ಯೇಯ, ನನಗೆ ಸಿಕ್ಕಿದ ಟೈಮಲ್ಲಿ ಎತ್ಕೊಂಡು ಈಚೆಗೆ ಬರೋದು ಅಷ್ಟೇ ಕೆಲಸ, ಅದನ್ನು ಅಡ್ರೆಸ್ ಹುಡ್ಕಕ್ಕೆ ಹೋಗಲ್ಲ. ಆ ವ್ಯಕ್ತಿ ಏನು ಮಾಡಿದ್ದಾನೆ, ಯಾವಾಗಲೂ ಅವರ ಜಾಗಕ್ಕೆ ಒಂದು ಕಷ್ಟ ಸುಖ ಹೇಳ್ಕೊಳಕ್ಕೆ ಹೋಗ್ತಕ್ಕಂಥ ಒಂದು ಹೆಣ್ಮಗಳು
ಹ್ಞೂ
ಅವರ ಬಾಡಿನ ಕ್ಯಾಪ್ಚರ್ ಮಾಡಿಬಿಟ್ರು ಸತ್ತ ಮೇಲೆ.
ಹಾಂ ಓಕೆ.
ಆ ವ್ಯಕ್ತಿ ಸತ್ತ ಮೇಲೆ ಆ ಜಾಗಕ್ಕೆ ಹೋದಾಗ ಯಾರು ತುಂಬ ಇಷ್ಟಪಟ್ಟು ಭಾಳ ಪ್ರೀತಿಯಿಂದ, ಏ ಇಲ್ಲ ಸ್ವಾಮೀಜಿ ಇದ್ರಪ್ಪ ಸತ್ತೋಗ್ಬಿಟ್ರು, ಇಲ್ಲ ಗುರುಗಳಿದ್ರಪ್ಪ ಸತ್ತೋಗ್ಬಿಟ್ರು, ಈ ಅಳೋದು ಜಾಸ್ತಿ ಪ್ರೀತಿ ತೋರಿಸೋದು
ಹ್ಞೂ
ಕಮ್ಮಿ ಇರಬೇಕು, ಜಾಸ್ತಿ ಇರಬಾರ್ದು. ಯಾಕೆಂದರೆ ಒಂದು ಹೆಣ ಸತ್ತಾಗ 100 ಜನ ಕೂತಿರ್ತಾರೆ, ಒಂದಿಬ್ಬರು ಮಾತ್ರ ಎದ್ದು ಬಿದ್ದು ಒದ್ದಾಡ್ತಾರೆ, ಅಳ್ತಾರೆ, ಎಲ್ಲ ಮಾಡ್ತಾರೆ. ಆವಾಗ ಸತ್ತಂಥ ಆತ್ಮ ಅಲ್ಲೇ ಇರ್ತದೆ. ಓ, ಇವನೇ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡ್ಬಿಟ್ಟವನೆ, ಇಷ್ಟೊಂದು ನನ್ನ ಇತ್ತಿಕೊಂಡವನೆ ಅಂದಾಗ ಇನ್ನು ಸೈಲೆಂಟಾಗಿ ಕೂತಿರೋರನ್ನ ನೋಡಲ್ಲ ಅದು.
ಹ್ಞೂ
ಈ ಪ್ರೀತಿ ತೋರಿಸಿದಂಥ ವ್ಯಕ್ತಿಗಳಿಗೆ ಹಿಂದೆ ಬೀಳ್ತವೆ.
ಸೊ ಅವ್ರ ಮೇಲೆ ಅಟ್ಯಾಕ್ ಆಗೋ ಚಾನ್ಸ್ ಇರುತ್ತೆ.
ಇವ್ರು ಯಾವಾಗ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿರ್ತಾರೆ, ಇವ್ರು ನನ್ನ ಬಗ್ಗೆ ಚೆನ್ನಾಗಿ ನೋಡ್ಕೋತಾರೆ ಅನ್ನೋದು ಅದು ಮನ್ಸಿಗೆ ಬರ್ತದೆ.
ಹ್ಞೂ ಹ್ಞೂ
ಕ್ಲೀನಾಗಿ ಬಂದು ಸೇರ್ಕೊಂಡ್ಬಿಡ್ತದೆ ಅದು ಬಂದು. ಆಮೇಲೆ ಈ ಹೆಣ್ಮಗಳು ತುಂಬ ಸುಂದರವಾಗಿದ್ದರು. ಈ ಸತ್ತ ಮೇಲೆ ಅವ್ರ ಮನಸ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ ನಮಗೆ.
ಹ್ಞೂ
ಅವ್ರ ಮೇಲೆ ಇಷ್ಟ ಮಾಡ್ಕೊಂಡಿದ್ನೋ ಇನ್ನೊಂದು ಮಾಡಿದ್ನೋ ಮತ್ತೆ ಗೊತ್ತಿಲ್ಲ. ಬಟ್ ಬಂದು ಸೇರ್ಕೊಂಬಿಟ್ಟ. ಈ ಅಮ್ಮನ ಮದುವೆ ಆಗೋಯ್ತು. ಪ್ರತಿ ಅಮಾವಾಸ್ಯೆ ಪ್ರತಿ ರಾತ್ರಿ ಕರೆಕ್ಟಾಗಿ 12 ಗಂಟೆಗೆ ಎದ್ದು ಕೂತ್ಕೋತಾರೆ.
ಹ್ಞೂ
ಬೆಳಗಿನ ಜಾವ 3 ಗಂಟೆ ತನಕನೂ ಸೋಫಾ ಮಂಚದ ಮೇಲ್ಗಡೆ ಹಿಂಗೆ ಕೂತಿರ್ತಾರೆ. ಇಲ್ಲ ಅಂದರೆ ಸೋಫಾ ಮೇಲೆ ಬಂದು ಕೂತ್ಕೊಂಡ್ಬಿಡ್ತಾರೆ.
ಯಾವಾಗ ಅವ್ರ ಯಜಮಾನ್ರನ್ನ ಈ ಅಮ್ಮ ಬಂದು ಇನ್ನೂ ಒಂದು 25-30 ವರ್ಷದ ಥರ ಈ ಲೇಡಿ ಕಾಣಿಸ್ತಾರೆ ಇವತ್ತೂ.
ಹೌದು.
ಅವ್ರ ಗಂಡಂಗೆ ನೋಡಿದ್ರೆ ಇವ್ರ ಅಪ್ಪನ ಇವರು ಅನ್ಬೇಕು. ಅವ್ರನ್ನ ತುಂಬ ವಯಸ್ಸಾದಂಗೆ ಮುಖ ಎಲ್ಲ ಎಳ್ಕೊಂಬಿಟ್ಟಿದೆ. ಅವ್ರ ಮಿಸಸ್ನ ಫೋಟೋ ತೋರಿಸ್ದಾಗ ನಾನು ಬೆಚ್ಚ ಬಿದ್ದುಬಿಟ್ಟೆ. ನನಗೆ ಅವ್ರು ಕೇಳೋಕ್ಕೂ ನಾಚಿಕೆ ಆಗ್ತದೆ, ಇವ್ರು ಯಾರು, ನಿಮ್ಗೆ ಏನಾಗಬೇಕು ಅಂತ. ಸರ್, ನನ್ನ ಮಿಸಸ್ಸು ಅಂದರು. ನಾನು ಅವ್ರಿಗೆ ಒಂದು ಪರ್ಸ್ನಲ್ ಕ್ವಶನ್ ಕೇಳಿದೆ, ನೀವು ಹೇಳಿದ್ದು 100% ನಿಜ ಅಂದರು. ನನಗೆ ಅರ್ಥ ಆಯಿತು, ಸುಮ್ಮನೆ ಆಗ್ಬಿಟ್ಟೆ. ಅವೆಲ್ಲ ಟಿವಿ ಹೇಳೋದು ಬೇಕಾಗಿಲ್ಲ ನನಗೆ. ಕೊನೆಗೆ ಏನು ಮಾಡಿದ್ರು, ಸರ್ ಈ 25 ವರ್ಷ ಆಯಿತು, ಡೈಲಿ ಪಾರ್ಸಲ್ ಊಟ ತೊಗೊಂಡೋಗ್ತೀನಿ ಮನೆಗೆ, ರೂಮ್ ಬಿಟ್ಟು ಈಚೆಗೆ ಬರಲ್ಲ. ಬೆಳಗ್ಗೆ ಬರ್ತಾರೆ, ಸ್ನಾನ ಮಾಡ್ತಾರೆ, ಟಿವಿ ನೋಡ್ಕೊಂಡು ಕೂತಿರ್ತಾರೆ. ಮನೆಗೆ ಯಾರನ್ನೂ ಕರ್ಕೊಂಬರ್ಬಾರ್ದು ಹೊಸಬರನ್ನ. ದೇವಸ್ಥಾನ, ದರ್ಗಾ, ಅಲ್ಲಿ ಇಲ್ಲಿ ಎಲ್ಲನ ಕರ್ಗಿರ್ಕೊಂಡು ಹೋದರೆ ಅವತ್ತು ಬಂದರೆ ಅವತ್ತೆಲ್ಲ ಸಿಕ್ಕಾಪಟ್ಟೆ ಕೋಪ, ಒಡೆದು ಬಿಡೋಷ್ಟು ಕೋಪ. ರಾತ್ರಿ 12 ಗಂಟೆ ಆದರೆ ಒಂದು ಸಾರಿ ಆ ಯಪ್ಪನ ಎದೆ ಮೇಲೆ ಕೂತ್ಕೊಂಡು ಕುತ್ತಿಗೆ ಮಿಸುಕ್ತವ್ರೆ.
ಅಂದರೆ ಸಾಯಿಸೋದಕ್ಕೆ.
ಹಾಂ, ಕುತ್ತಿಗೆ ಮಿಸುಕ್ತಾ ಇದ್ದಾರೆ. ಈ ಕುತ್ತಿಗೆ ಮಿಸುಕ್ತಾ ಇದ್ದಾಗ ಅವ್ನು ಬಡ್ಕೊಂಡು ಎದ್ದು ಏನಕ್ಕೆ ಮಾಡ್ತಾ ಇದ್ದೆ ಅಂದರೆ ಜ್ಞಾನನೇ ಇಲ್ಲ ಅವ್ರಿಗೆ. ಆ ಕುತ್ತಿಗೆ ಮಿಸ್ಕಿದ್ದು ಯಾರೂ ಅಲ್ಲ, ಕುತ್ತಿಗೆ ಮಿಸ್ಕಿದ್ದು ಯಾರೂ ಅಲ್ಲ, ಒಳಗಡೆ ಇರ್ತಕ್ಕಂಥವ್ರಿಗೆ ಕೋಪ. ಈ ನನ್ನ ಮಗ ದೇವಸ್ಥಾನಕ್ಕೆ ಕರ್ಕೊಂಡಿದ್ದೇನೆ, ಅವ್ರಿಗಾಗಲ್ಲ. ಬದುಕಿದಾಗ ದೇವ್ರ ಪೂಜೆ ಮಾಡ್ತೀವಿ, ಸತ್ತ ಮೇಲೆ ಆ ಜಾಗಕ್ಕೆ ಹೋಗೋಕ್ಕೆ ಭಯ ಬೀಳ್ತೀವಿ, ಆತ್ಮಗಳಿಗೆ ಭಯ ಬೀಳ್ತೀವಿ. ಇದು ಜನ ಬದುಕಿದ್ದಾಗ ಚೆನ್ನಾಗಿದ್ದಾಗ ಕಷ್ಟಪಟ್ಟು ಯಾರ ಕೈ ಕಾಲು ನಡೆದು ತೋರಿಸ್ಕೋಬೇಕನ್ನೋದು ಏನಕ್ಕೆ ಅಂದರೆ, ಈಗೂ ನಿನ್ನೆ ಮೊನ್ನೆ ಟಿವಿನಲ್ಲಿ ಹಾರಾಡ್ತಾ ಇದ್ದು ಇನ್ನೂ ಒಂದು ಕೇಸು, ಸೂಸೈಡ್ ಮಾಡಿಕೊಂಡ್ರು ಪಾಪ ಗುರುಪ್ರಸಾದ್ ಅವರು ನಿರ್ದೇಶಕರು. ಪಾಪ ಅವ್ರು ಮಾಡ್ಕೊಂಡಿದ್ದೆಲ್ಲ ಅವರ ಮನಸ್ಥಿತಿ, ಅವರಲ್ಲಿದ್ದಂಥ ನೆಗೆಟಿವ್ಗಳು ಅವ್ರನ್ನ ಆ ಸ್ಥಿತಿಗೆ ಕರ್ಕೊಂಡಿದ್ದು. ಆ ಮನುಷ್ಯ ಹೋಗ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೋ ಗೊತ್ತಿಲ್ಲ ನಮಗೆ. ಆದರೆ ಜನಕ್ಕೆ ಗೊತ್ತಾಗಲ್ಲ. ಜನದ ದೃಷ್ಟಿಯಲ್ಲಿ ಒಂದೇ ಒಂದು ಸಾಲ,
ಸಾಲ.
ಸಾಲ ಸಾಲ ಮಾಡ್ಕೊಂಡವ್ರು ಎಷ್ಟು ಕೋಟಿ ಜನ ಇಲ್ಲ, ಎಲ್ಲರೂ ಯಾಕೆ ಮಾಡ್ಕೋಬಾರ್ದು?
ಕೋಟಿ ಕೋಟಿ ಸಾಲ ಮಾಡಿದವರು. ಹೌದು.
ಬಟ್ರೆ ಒಳಗಡೆ ಇರ್ತಕ್ಕಂಥ ವೀಕ್ ಮೈಂಡ್ ಏನಾಗುತ್ತೆ, ಇವ್ರನ್ನ ಬೇಡ, ಅವ್ರು ಬಂದರೆ ಕಂಪ್ಲೇಂಟ್ ಕೊಟ್ಬಿಡ್ತಾರೆ, ಇವ್ರು ಬಂದರೆ ಗಲಾಟೆ ಮಾಡ್ತಾರೆ, ನಿನ್ನ ಮರ್ಯಾದೆ ಪ್ರಶ್ನೆ ತಗೋ, ಆ ಧೈರ್ಯಕ್ಕೆ ಕುಡಿ ಅಂತ ಕುಡಿಸೋದು, ಇನ್ನೊಂದು ಮಾಡೋದು, ಅವ್ರನ್ನ ಕೆಟ್ಟ ಚಟಕ್ಕೆ ದೂಡ್ತವೆ, ಕರ್ಕೊಂಡು ಹೋಗ್ಬಿಡ್ತವೆ. ಅದೇ ರೀತಿ ಈ ಅಮ್ಮನ ಮನಸ್ಥಿತಿ, ಈ ಅಮ್ಮನಿಗೆ ಗಂಡನ ಮೇಲೆ ಕೂತಿರೋದೇ ಗೊತ್ತಿಲ್ಲ.
ಕುತ್ತಿಗೆ ಮಿಸುಕ್ತಾ ಬಡ್ಕೊಂಡಿದ್ದೀವಿ. 2-3 ಸರಿ ಅಮಾವಾಸ್ಯೆಗಳಲ್ಲಿ ಈ ಅಮ್ಮ ಕೆಲಸ ಮಾಡಿದ್ದಾರೆ. ಇವ್ರು ಆವಾಗಿಂದ ಏನು ಮಾಡಿದ್ರು, ಜೊತೆಲಿ ಮನ್ಗೋದೇ ಬಿಟ್ಬಿಟ್ರು.
ಸೊ ಭಯ ಬಂತಲ್ಲ,
ಭಯ, ಏನಾದ್ರು ಚೆನ್ನಾಗಿ ನಿದ್ದೆ ಮಾಡೋ ಟೈಮಲ್ಲಿ ಇಸುಕ್ಬಿಟ್ರೆ ಏನು ಮಾಡೋದು?
ಹೌದು, ಭಯ.
ಕೊನೆಗೆ ಅವ್ರು ನಮ್ಮ ಹತ್ರ ಬರೋಂಗಿಲ್ಲ, ಅವರು ನಂಬಲ್ಲ. ಎಲ್ಲ ಕಡೆ ಹೋಗಿದ್ದೀನಿ ಗುರುಗಳಿಗೆ, ತುಂಬ ಸೀಕ್ರೆಟ್ ಆಗಿರ್ಬೇಕಿದು, ನಮ್ಮದು ದೊಡ್ಡ ಮನ್ತನ, ನಾನು ಎಲ್ಲೂ ಕರ್ಕೊಂಡೋಗಿ ತೋರಿಸ್ತೀನಿ ಅಂದರೆ ಮನೇಲಿ ಒಪ್ಪಲ್ಲ. ಏನೇನೋ ಹೇಳಿದ್ರು. ಸ್ವಾಮಿ ನಿಮ್ಮ ಆ ಎಮ್ಮನೂ ಬರೋದು ಬೇಡ, ನೀವು ಬರೋದು ಬೇಡ, ಬರೀ ಆ ಎಮ್ಮನ ಫೋಟೋ ಕೊಡಿ ಸಾಕು ಅಂದೆ. ಫೋಟೋ ಕೊಡಿ, ನಾನು ಏನು ಮಾಡಬೇಕು ಮಾಡ್ತೀನಿ, ನನ್ನ ಫೋನ್ ಎತ್ಕೊಳ್ಳಿ, ಮನೆ ಒಳಗಡೆ ಫೋನ್ ಮಾಡಬೇಡಿ, ಮನೆಯಿಂದ ಹೊರಗಡೆ ಬನ್ನಿ ಅಂದೆ. ಹೊರಗಡೆ ಬನ್ನಿ ಅಂದೆ. ಆಮೇಲೆ ಅವರು ಒಪ್ಕೊಂಡ್ರು. ಭಾಳಷ್ಟು ಯೋಚನೆ ಮಾಡಿದ್ರು, ಯೋಚನೆ ಮಾಡಿ ಒಪ್ಕೊಂಡ್ರು. ಸೊ ಈ ವ್ಯಕ್ತಿಗೆ ಶಕ್ತಿ ಇಲ್ದಂಗೆ ಮೈನಲ್ಲಿ ಮಾಡಿ, ವಯಸ್ಸಾದಂಗೆ ಮಾಡಿ, ಇವ್ರ ಮೇಲೆ ಪ್ರೀತಿ ವಿಶ್ವಾಸ ಬರ್ತಾ ಇದ್ದಂಗೆ ಮಾಡಿ, ಆ ಎಮ್ಮನ್ ಮಾತ್ರ ಯೌವನದಲ್ಲಿ ಮಡಗಿತ್ತು.
ಸೊ ಇದು ಆತ್ಮನೇ ಮಾಡೈತೆ
ಸರ್. ಇದು ಒಬ್ಬ ಮನುಷ್ಯ, ಒಬ್ಬ ಅಘೋರಿ 150 ವರ್ಷ ಬದುಕ್ತಾನೆ, 120 ವರ್ಷ ಬದುಕ್ತಾನೆ.
ಹ್ಞೂ
ಇದು ಮ್ಯಾಜಿಕಲ್ ರಿಪೋರ್ಟ್. ಇದು ಹೆಂಗೆ ಬದುಕ್ತಾರೆ? ಎಲ್ಲರಿಗೂ 70 ವರ್ಷ, 80 ವರ್ಷ, 100 ವರ್ಷ, 110 ವರ್ಷ, 115, 120 ತನಕ ನೋಡಿದ್ದೀವಿ ಆರ್ಡಿನರಿ ಪರ್ಸನ್ಸ್.
ಹೌದು
ಆದರೆ ಭಾಳ ಜನ ಬದುಕಿರೋದು ಕಷ್ಟ.
ಹೌದು.
70, 80 ವರ್ಷ, 90 ಮುಗ್ದೋಯ್ತು. 125, 150 ವರ್ಷ ಬದುಕಿರೋರನ್ನ ನಾವು ಯೂಟ್ಯೂಬಲ್ಲಿ ನೋಡಿದ್ದೀವಿ. ಇದು ಮಾಡಿ ಹೆಂಗೆ
ಹ್ಞೂ
ಈ ಎಪಿಸೋಡ್ ಇದಕ್ಕೆ ನಿದರ್ಶನ. ಅಂದರೆ ಹೆಮ್ಮನಿಗೆ 50 ವರ್ಷ ಆದರೂ ಇವತ್ತು 30 ವರ್ಷದ ಹುಡುಗಿ ಥರ ಇದ್ದಾರೆ.
ಹೌದು,
ಆ ವ್ಯಕ್ತಿ 50 ವರ್ಷ ಆಗಿದೆ, 70 ವರ್ಷದ ಥರ ಇದ್ದಾರೆ ಅವರು. ಇವೆರಡು ಹೆಂಗೆ ಡಿಫ್ರೆನ್ಸ್?
ಆಶ್ಚರ್ಯ.
ಅದು ಪ್ರತಿ ಅಮಾವಾಸ್ಯೆ ಸಹ ಈ ಕೈನಿಂದ ರಕ್ತ ಕುಡಿತಾ ಇರ್ತದೆ ಆತ್ಮ.
ಹ್ಞೂ ಹ್ಞೂ
ಅಮಾವಾಸ್ಯೆ ಮುಗಿದ ಮೇಲೆ ಈ ಅಮ್ಮ ಸುಸ್ತಾಗಿ ಬಿದ್ದೋಗ್ತಾರೆ, ಮುಖ ಎಲ್ಲ ಕೈ ಕಾಲೆಲ್ಲ ಬೆಳ್ಳಗಾಗ್ಬಿಡ್ತದೆ, ರಕ್ತ ಕಮ್ಮಿ ಆಗುತ್ತೆ. ಇವರು ಏನೋ ಇವ್ರಿಗೆ ಬ್ಲಡ್ಗೆ ಸಂಬಂಧಪಟ್ಟಿದ್ದ ತೊಂದರೆ ಇದೆ ಅಂತ ಕರ್ಕೊಂಡು ಹಾಸ್ಪಿಟ್ಲಿಗೆ ಓಡೋದು, ರಕ್ತ ಕಮ್ಮಿ ಆಗಿದೆ, ರಕ್ತ ಕೊಡಬೇಕು ಅಂತಾರೆ.
ಹ್ಞೂ ಹ್ಞೂ
ರಕ್ತ ಕೊಟ್ಟು ಕರ್ಕೊಂಬತ್ತಾರೆ.
ಸೊ ಇಲ್ಲಿ ಹೊಸ ರಕ್ತ ಸಿಗ್ತಾ ಇರೋದ್ರಿಂದ ಏನಾದರೂ ಹಾಂ
ಅಂದರೆ ಮೈನಲ್ಲಿ ಒಂದು ಡ್ರಾಪ್ ಕುಯ್ಕೊಂಡಿಲ್ಲ, ರಕ್ತ ಹೋಗಿ ರಕ್ತ ಎಲ್ಲೋಯ್ತು?
ಹಾಂ ಆಶ್ಚರ್ಯ. ಹ್ಞೂ. ಸೊ ಇದು ಒಂದು ರೀತಿ.
ಯಾವ ಕಾಯಿಲೆನೂ ಇಲ್ಲ.
ಹ್ಞೂ
ಚೆನ್ನಾಗಿ ಹ್ಯಾಂಡ್ಸಮ್ ಆಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಬಟ್ ಅಂದರೆ ಗಂಡ ಇರಬೇಕು. ಏನಕ್ಕೆ? ಊಟ ನಾಷ್ಟ ತಂದುಕೊಟ್ಟು ಮನೆ ಮೇಂಟೈನ್ ಮಾಡಿ. ಗಂಡ ಹೆಂಡತಿ ಇಬ್ಬರೇ ಮನೇಲಿ. ಗಂಡ ಆಚೆ ಕಡೆ ಸೋಫಾ ಮೇಲೆ ಮಲ್ಕೋತಾರೆ, ಅವರು ಬೆಡ್ರೂಮಲ್ಲಿ ಒಬ್ಬರೇ ಇರ್ತಾರೆ. ಮನೆಗೆ ಯಾರನ್ನ ಬಂದವ್ರಂದರೆ ಚಿಲ್ಕ ಕೂಡ ತೆಗಿಯಲ್ಲ,
ಹ್ಞೂ
ಚಿಲ್ಕ ಕೂಡ ತೆಗಿಯಲ್ಲ. ನನ್ನನ್ನು ಇವ್ರು ಅಪ್ಪಿ ತಪ್ಪಿ ಮನೆಗೆ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ
ಆ ಎಮ್ಮ ಈಚೆಗೆ ಬರಲಿಲ್ಲ. ಈ ಅಪ್ಪನೇ ಟೀ ಮಾಡ್ಕೊಂಬಂದು ಕೊಟ್ಟರು. ನಾನು ಕೊನೆಗೆಲ್ಲ ಆಯಿತು ಬರ್ತೀನಿ ಅಂತ ಹೋದ್ಮೇಲೆ ನಾನು ಬಾಗಿಲಲ್ಲಿ ಇನ್ನೂ ಚಪ್ಪಲಿ ಶೂ ಹಾಕ್ಕೋತಾ ಇದ್ದೀನಿ. ಅವ್ರನ್ನ ಕರೆದ್ಬಿಟ್ಟು ನನಗೆ ಇದ್ರ ಮೇಲೆ ನಂಬಿಕೆ ಇಲ್ಲ, ಇವೆಲ್ಲ ಸುಳ್ಳು, ಇವೆಲ್ಲ ಏನಿಲ್ಲ, ಇದೆಲ್ಲ ನೀನು ನನಗೆ ಫುಲ್ ಆರಾಮಾಗಿದ್ದೀನಿ ಅಂತ ಫಸ್ಟ್ ಇದ್ರ ಬಗ್ಗೆನೇ ಒಬ್ಬರೇ ಮಾತಾಡ್ತವ್ರಂತೆ ತಲೆ ಬಗ್ಗಿಸ್ಕೊಂಡು. ಇವ್ರು ನೋಡಿದ್ರಂತೆ, ಏ ಇವ್ರು ಏನಿಲ್ಲ, ಸುಮ್ಮನೆ ಅವರು ಮನೆ ವಾಸ್ತು ನೋಡೋರು, ಸುಮ್ಮನೆ ಯಾಕೆ ವಾಸ್ತುದ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಕರ್ಕೊಂಬಂದಿದ್ದೀನಿ. ಹೌದಾ, ಅಷ್ಟೇನಾ? ಹ್ಞೂ. ಅದು ಏನೋ ಅವ್ರ ಮಕ್ಕ ಕೊಟ್ಟು ಮಾತಾಡ್ತಿಲ್ಲ, ತಲೆ ಬಗ್ಗಿಸ್ಕೊಂಡು ಮಾತಾಡ್ತಾರೆ, ಇವ್ರು ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೋತಾರೆ. ನಾನು ಚೆನ್ನಾಗಿದ್ದೀನಪ್ಪ, ನನಗೇನು ಕಾಯಿಲೆ ಇಲ್ಲ ಅಂತ ತಲೆ ಬಗ್ಗಿಸ್ಕೊಂಡು ಹೇಳ್ತಾ ಇದ್ದಾರೆ. ಅಂದರೆ ರಕ್ತ ಕಮ್ಮಿ ಆಗೋದಕ್ಕೂ ಈಗ ನಾನು ಹೇಳಿದ ಸಿಚುವೇಶನ್, ಇವರು ಕಣ್ಣು ಕಾಣಿಸಲ್ಲ, ಅವರು ತಗೊಳ್ತಕ್ಕಂಥ ಒಂದು ಶಕ್ತಿ ಯಾರಿಗೂ ಗೊತ್ತಿರಲ್ಲ, ಅಗೋಚರವಾದಂಥ ಶಕ್ತಿ. ಅಂದರೆ ಅವಳ ಮೇಲೆ ಇಷ್ಟಪಟ್ಟು ಇವನು ಅವ್ರ ಬಾಡಿ ಸೇರಿಕೊಂಡು ಇದರಿಂದ ಬಂದ ಮೇಲೆ ನಾನು ಸಮಾಧಿಗೆ ಹೋದಾಗ 10 ಅಡಿ ದೂರದಲ್ಲಿ ನಿಂತ್ಕೊಂಡು ಈ fakira ಕಾಣಿಸ್ಕೊಂಡ ನನಗೆ. ಇದು ವಿಶೇಷವಾದಂಥ.
ಸೊ ಜೊತೆಯಲ್ಲೇ ಇದ್ದಾನೆ.
ನನ್ನ ಫಾಲೋ ಮಾಡಿದ್ದಾನೆ. 10 ಅಡಿ ದೂರದಲ್ಲಿ ನಿಂತ್ಕೊಂಡ. ನೀನು ಇಷ್ಟು ಸಾವಿರಾರು ಕೇಸ್ಗಳು ಅಟೆಂಡ್ ಮಾಡ್ತಾಯಿದ್ದೀಯ, ತೆಗಿತಿದ್ಯಾ, ಇವಳನ್ನೇನಾದರೂ ಮುಟ್ಟಿದ್ರೆ ನಿನ್ನ ಒಂದು ಅಮಾವಾಸ್ಯೆ ಒಳಗಡೆ ಕರ್ಕೊಂಡೋಯ್ತು ಅಂತ ನನಗೆ ವಾರ್ನ್ ಮಾಡ್ತು.
ಸೊ ಇದು ತುಂಬ ಡೇಂಜರು.
ನಿನ್ನ ಕರ್ಕೊಂಡೋಗ್ತೀನಿ ಚಾಲೆಂಜು, ಇನ್ನೂ ಟೈಮ್ ಇದೆ ಅದಕ್ಕೆ. ಆ ಅಮ್ಮ ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಲಾಕ್ ಮಾಡಿ ಕುಂಡ್ರಿಸಿದ್ದೀನಿ, ತಾಕತ್ತಿದ್ರೆ ಕರ್ಕೊಂಡು ಹೋಗುವಂತ ಬಿಟ್ಟಿದ್ದೀನಿ. ಈಗ ಅಮಾವಾಸ್ಯೆ ಒಳಗಡೆ ನಿನ್ನ ಅದು ನನ್ನ ಎದುರಿಸ್ತು, ಇವಳನ್ನ ಮುಟ್ಟಬೇಡ, ಇವಳು ಸವಾಸಕ್ಕೆ ಬರಬೇಡ, ಇವಳಿಗೆ ನನ್ನ ಶಕ್ತಿ ಕೊಟ್ಟಿದ್ದೀನಿ, ನಾನು ಇವಳ ಜೊತೇಲಿದ್ದೀನಿ, ನಾನು ಗಂಡನೇ ಮುಟ್ಟಕ್ಕೆ ಬಿಟ್ಟಿಲ್ಲ, ಗಂಡನಿಗೆ ನಾನು ಇದು ಮಾಡಿಲ್ಲ, ಹತ್ರ ಸೇರಿಸಿಲ್ಲ, ನೀನು ಹೆಂಗೆ ನೀನು ಹುಡುಕೊಂಬಂದೆ ನಮ್ಮ ಮನೆಗೆ,
ಸೊ
ನಾನು ನಿನಗಿಂತ ಶಕ್ತಿ ಐತೆ, ನೀನು ಅವಳನ್ನ ಪ್ರಯೋಗ ಮಾಡಿದ ದಿನ, ಸ್ಟಾರ್ಟ್ ಮಾಡಿದ ದಿನ ಒಂದು ಅಮಾವಾಸ್ಯೆ ಒಳಗಡೆ ನಿನ್ನ ಕರ್ಕೊಂಡೋಗ್ಲಿಲ್ಲ ಅಂದರೆ ನಾನು ಕೇಳು ಅಂತ. ನಿನ್ನ ಅಮಾವಾಸ್ಯೆ ತನಕ ಬೇಡ ಅಂದರೆ 24 ಗಂಟೆ ಲಾಕ್ ಮಾಡಿದ್ದೀನಿ ಅದನ್ನು. ಅದೇ ಅವ್ರದ್ದೇ ಸ್ಮಶಾನದಲ್ಲಿ ಕೂತ್ಕೊಂಡು ಲಾಕ್ ಮಾಡಿದ್ದೀನಿ. ಅದು ಯಾಕೆ ನಾನು ಕೂತ್ಕೊಂಡೆ ಅಂದರೆ, ಅವಕ್ಕೂ ನಮ್ಮಂಗೆ ಫಾಲೋವರ್ಸ್ ಇರ್ತಾರೆ, ಭಕ್ತಾದಿಗಳಿರ್ತಾರೆ, ಇವ್ರನ್ನ ಯಾರು ಬಿಟ್ಟು ನನಗೆ ಡ್ಯಾಮೇಜ್ ಮಾಡ್ಬೋದು.
ಸೊ ಟೀಮ್ ಇರ್ತದೆ.
ಅದಕ್ಕೆ ಅವ್ರ ಸುತ್ತಮುತ್ತ ಯಾರವ್ರೆ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡಾಗ ಅವ್ರಿಗೆ ಸಪೋರ್ಟ್ ಮಾಡೋಕೆ ಕೆಲವು ವ್ಯಕ್ತಿಗಳು ಸಿಗ್ತಾರೆ. ಅವ್ರನ್ನ ಲಾಕ್ ಮಾಡಿ ಬಿಸಾಕ್ತೆ. ಈ ಅಪ್ಪನ ಬಂದೋಬಸ್ತ್ ಲಾಕ್ ಮಾಡಿದೆ. ಈಗ ಎಮ್ಮ ರೂಮಿಂದ ಈಚೆಗೆ ಬಂದರು, ಚೆನ್ನಾಗಾಗವ್ರೆ. ನಾನಿನ್ನು ಟೈಮಿಂಗ್ ಪೀರಿಯಡಲ್ಲಿ ಇದ್ದೀನಿ. ಅವ್ರು ಕೊಟ್ಟಿದ್ದು ಟೈಮಿಂಗ್ಗಳಲ್ಲಿ ಫಾಲೋ ಮಾಡ್ತೀನಿ. ಯಾಕಂದ್ರೆ ನಾನು ಯಾಮಾರಲ್ಲ. ಒಂದು ಸರಿ ಯಾಮಾರಕ್ಕೆ ನನ್ನ ಪ್ರಾಣ ಹೋಗುವಂಥದ್ದಾಗಿತ್ತು.
ಹೌದು.
ಅದಕ್ಕೋಸ್ಕರ ನಾನು ಯಾವುದೂ ನೆಗ್ಲೆಕ್ಟ್ ಮಾಡಲ್ಲ. ಪ್ರತಿದಿನ ಆ ವ್ಯಕ್ತಿನ ಚೆಕ್ ಮಾಡ್ತಾಯಿದ್ದೀನಿ. ಕೂತವನು ನನ್ನ ಎದುರುಗಡೆ
ಹ್ಞೂ. ಸೊ ಲಾಕ್ ಆಗಿದ್ದಾರೆ.
ಅವನ್ನ ಲಾಕ್ ಮಾಡಿ ಬಂದೋಬಸ್ತ್ ಮಾಡಿದ್ದೀನಿ. ಯಾಕಂದರೆ ಒಬ್ಬ ಮಂತ್ರವಾದಿ ನಾನು ಸತ್ತೋದ್ರೂ ಏಯ್ ನನಗಿಂತ ವಿದ್ಯೆ ಕಲ್ತಿರೋರು ಇಲ್ಲ ಅನ್ನೋದು ಅವ್ರ ತಲೆಯಲ್ಲಿ ಇರ್ತದೆ.
ಹೌದು.
ಅವ್ರೇನು ಮಾಡ್ತಾರೆ, ಸಣ್ಣ ಪುಟ್ಟ ನಮ್ಮಂಗೆ ಏನೋ ಚೂರು ಪಾರು ಕಲ್ತಿರೋರು ಮಾಡ್ತಿದ್ದಾಗ ನಮಗೆ ಧಮಕಿ ಹಾಕ್ತಾರೆ.
ಎದುರಿಸ್ತಾರೆ.
ಏಯ್ ನೀನು ಯಾವ ಸ್ವಾಮೀಜಿ, ನಿನಗಿಂತ ದೊಡ್ಡ ಸ್ವಾಮೀಜಿ ನಾನು, ಇಲ್ಲಿ ಹತ್ರ ಬರಬೇಡ.
ಹ್ಞೂ
ನಾವು ಏನಂತ ತೋರಿಸ್ದಾಗ ಮುಚ್ಕೊಂಡು ಈಗ ನನ್ನ ಕಾಲ ಹತ್ರ ಬಿದ್ದವನೇ. ಇಲ್ಲ ಏಮಚ್ಚ, ನಾನು ಕೇಳಿದೆ, ಹಿಂಗೆ ಹಿಂಗೆ ಕೆಣಕಿ ಒಂದು ಅಮಾವಾಸ್ಯೆ ಕಳೀತು ಮೊನ್ನೆ, ನಾನು ಇನ್ನೂ ಒಂದು ಅಮಾವಾಸ್ಯೆ ವೆಯ್ಟಿಂಗಲ್ಲಿ ಇಕ್ಕಿದ್ದೀನಿ. ಅವನ್ನ ಕಳಿಸಿಲ್ಲ,
ಹ್ಞೂ
ಫುಲ್ ಕಂಪ್ಲೀಟ್ ನನ್ನ ಕ್ಯಾಪ್ಚರ್ ಮಾಡಿ ಇಕ್ಕಿದ್ದೀನಿ.
ಹ್ಞೂ
ಅವನ ಈಚೆ ಕಡೆ ಬಿಡ್ದಂಗೆ. ಯಾಕಂದ್ರೆ ಈ ಕೆಪಾಸಿಟಿ ನನಗೆ ನೋಡಿ ನನ್ನ ಗುರುಗಳು ಕೊಟ್ಟಿರ್ತಕ್ಕಂಥ ಶಕ್ತಿಲಿ ಅವನ್ನ ಬಂದ್ಸೋಕ್ಕಾಯ್ತು. ಇದು ಚೆನ್ನಾಗಿ ಅವ್ರು 25 ವರ್ಷಕ್ಕೆ ಮುಂಚೆ ಅಟ್ಲೀಸ್ಟ್ ಬಂದಿದ್ದಿದ್ರೆ ದೇವ್ರ ದಯಿಂದ ಅವ್ರಿಗೆ ಮಕ್ಕಳು ಮರಿ ಆಗ್ತಾಯಿತ್ತು. ಯಾರು ಯಾಮಾರಿ ನಾನೇನು ತೆಗೆದ ತಕ್ಷಣ ನಿಮ್ಮ ಮಕ್ಕಳು ಮರಿ ಆಗುತ್ತೆ ಅಂತ ನಾನು ಹೇಳಲ್ಲ. ನಾನು ತೆಗೆಯೋದು ನನ್ನ ಕರ್ತವ್ಯ. ಅದರಿಂದ ನಿಮ್ಮಲ್ಲಿ ನೀವು ನೆತ್ತೆ ಕಮ್ಮಿ ಇದ್ದೀರಿ, ನಿಮಗೆ ಕೆಟ್ಟದಾಗಿದ್ರೆ ಖಂಡಿತ ಒಳ್ಳೇದಾದರೆ ನನಗೇನು ಸಿಗಲ್ಲ, ನೀವು ಚೆನ್ನಾಗಿರ್ತೀರ ಅಷ್ಟೇ.
ಹೌದು.
ನಿಮ್ಮನ್ನು ಉಳಿಸೋ ಪ್ರಯತ್ನ ಒಬ್ಬ ಮಾಂತ್ರಿಕ, ಒಬ್ಬ ಈ ವಿಧಾನ ಕಲ್ತಿರ್ತಕ್ಕಂಥ ಒಂದು ಹೆಂಗಸರು ಅಂದರೆ 100ಕ್ಕೆ 90% ಚೆನ್ನಾಗಿರೋ ರೀತಿ ಹೆಂಗಸರುಗಳಿಗೆ ಈ ಕಾಯಿಲೆ ಜಾಸ್ತಿ ಬರ್ತದೆ.
ಹ್ಞೂ.
ಇವ್ರು ಕ್ಯಾಪ್ಚರ್ ಮಾಡೇ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿ ಇವ್ರೇನು ಮಾಡ್ತಾರೆ, ಈ ಥರ ತೊಂದರೆಗಳು ಕೊಟ್ಕೊಂಡು ಜೀವನ ಮಾಡಿಸ್ತಾ ಇರ್ತಾರೆ. ಅವ್ರ ಜೊತೆಲೇ ಅವರು ಕರ್ಕೊಂಡು ಈಗ ಇದು ನಾವು ಮಾಡ್ತಾ ಇರ್ತಕ್ಕಂಥ ಬೆರಳೆಣಿಕೆ ಎಷ್ಟು ಕೇಸ್ಗಳು ಬರ್ತವೆ, ನಮ್ಮ ಕೈಲಾಗಿದ್ದು ಒಳ್ಳೇದು ಮಾಡಿಕೊಡ್ತೀವಿ.
ಹೌದು.
ಅರ್ಥ ಆಯ್ತಾ? ಇದು ಭಾಳ ವಿಶೇಷವಾಗಿ ಒಂದು ಹೆಂಗಸ್ನ ತನ್ನ ಮುಷ್ಟಿಲಿ ಇಟ್ಕೊಂಡು ಒಬ್ಬ ಮಂತ್ರವಾದಿ ಅವ್ರಿಗೆ ಎಷ್ಟು ಹಿಂಸೆ ಕೊಟ್ಕೊಂಡು ಬಂದಿದ್ದಾನೆ 25 ವರ್ಷ ಅನ್ನೋಕ್ಕೆ ಈ ಎಪಿಸೋಡು ಭಾಳ ವರ್ಕ್ ಆಗುತ್ತೆ. ಭಾಳಷ್ಟು ಜನಗಳ ಒಂದು ಇದರಲ್ಲಿ ಇದು ಇವತ್ತು ನಡೀತಾ ಇದೆ.
ನಡೀತಾ ಇದೆ.
ಇದು ಧೈರ್ಯ ಮಾಡಬೇಕು, ಚಳಿ ಬಿಟ್ಟು ಈಚೆ ಕಡೆ ಬರಬೇಕು. ಗುರೂಜಿ ಈ ಥರ ತೊಂದರೆ ಆಗ್ತದೆ, ನೀವು ಮಾಡಿಸೋದು ಬೇಡ, ನಿಮ್ಗೊಂದು ರೂಪಾಯಿ ಕೇಳಲ್ಲ ನಾನು. ಫೋನ್ ಮಾಡಿ ಈ ಥರ ತೊಂದರೆ ಇದೆ ಹೆಂಗೆ ಅಂತ ಕೇಳ್ಬೋದಲ್ವ?
ಹೌದು.
ಇವತ್ತು ನಮಗೆ 4,000 3,000 2,000 ಜನ ನೋಡ್ತಾರೆ.
ಹ್ಞೂ.
3,000 ಬಂದರೆ ನನ್ನ ಕೈಲಿ ಅಟೆಂಡ್ ಮಾಡೋಕ್ಕಾಗಲ್ಲ.
ಆಗಲ್ಲ.
3,000 ಜನ ಬಂದು ನೋಡಿದ್ರೆ 3 ಜನ ಬರ್ತಾರೆ, 4 ಜನ ಬರ್ತಾರೆ, 10 ಜನ ಬರ್ತಾರೆ.
ಹೌದು.
ಅದರಲ್ಲಿ 5 ಜನ ಓಡೋಯ್ತಾರೆ, 5 ಜನ ಬರ್ತಾರೆ.
ಧೈರ್ಯ ಮಾಡಬೇಕು ಮನುಷ್ಯ ಅಷ್ಟೇ. ನಮ್ಗೆ ಒಳ್ಳೇದು ಕೆಟ್ಟದ್ದು ಇಲ್ಲೇ ಇರ್ತದೆ.
ಸೊ ವೀಕ್ಷಕರೇ, ಇದು ಬ್ರಹ್ಮ ರಾಕ್ಷಸಿಗಳಂತೀವಿ, ಇಲ್ಲ ಕೆಲವೊಂದು ರಕ್ತ ಪಿಶಾಚಿಗಳಂತೀವಿ, ಅವು ಬೇರೆ. ಬಟ್ bhagavan ಸರ್ ಹೇಳಿದ್ದು ಒಬ್ಬ fakira, ಅವರು ಒಬ್ಬರು ಸೊ ಮಾಂತ್ರಿಕರು, ಕೆಲವೊಂದು ವಿದ್ಯೆಗಳನ್ನ ಅವ್ರು ಕಲ್ತಿರ್ತಾರೆ. ಅವರು ಜೀವನ ಇದ್ದಾಗ, ಬದುಕಿದ್ದಾಗ ಸಾಕಷ್ಟು ಸಾಧನೆಗಳು ಮಾಡಿಕೊಂಡು ಒಂದಷ್ಟು ಶಕ್ತಿ ಸಂಪಾದನೆ ಆಗಿರುತ್ತೆ. ಬಟ್ ಅಕಸ್ಮಾತ್ ಅವ್ರು ತೀರೋದ್ಮೇಲೆ ಆ ಆತ್ಮಗಳಿಗಿನ್ನ ಆಯಸ್ಸಿದ್ದಾಗ ಅವು ಈ ಥರ ಏನಾದರೂ ಬೇರೆ ಕೆಲಸಗಳು ಮಾಡ್ತಾ ಇದ್ದಾವೆ ಅಂದರೆ ಅವರನ್ನು ಎದುರಾಕೊಳ್ಳೋದು ತುಂಬ ಕಷ್ಟ. ಸಾಮಾನ್ಯದ ವ್ಯಕ್ತಿಗಳ ಕೈಯಲ್ಲಿ ಅದು ಸಾಧ್ಯ ಇಲ್ಲ. ಸೊ bhagavan ಸರಲ್ಲಿ ಅವರಲ್ಲಿರೋ ಒಂದು ಶಕ್ತಿ, ಅವ್ರ ಹಿಂದೆ ಇರೋ ಒಂದು ಶಕ್ತಿ, ಸೊ ಆ ಥರ ಒಬ್ಬ fakira ಮಾಂತ್ರಿಕರನ್ನು ಕೂಡ ಬಂಧಿಸಿ ಅವರನ್ನು ಒಂದು ಕಡೆ ಇಟ್ಕೊಂಡಿರೋದು ಒಂದು ರೀತಿ ಆಶ್ಚರ್ಯದ ವಿಚಾರ. ನೀವು ಕೆಲವರು ಎಲ್ಲರೂ ಇದನ್ನು ಮಾಡೋಕ್ಕಾಗಲ್ಲ, ವಿದ್ಯೆ ಇರೋರು, ಕಲ್ತಿರೋರು, ಆ ಶಕ್ತಿ ಇರೋರು ಮಾಡ್ಬೋದು. ಸೊ ಈ ವಿಚಾರ ತುಂಬ ಆಶ್ಚರ್ಯ, ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾನು bhagavan ಸರ್ ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.